ನಮಸ್ಕಾರ ಸ್ನೇಹಿತರೆ, KSET exam ಮುಗ್ದಿದೆ. ಎಲ್ಲರೂ ಚೆನ್ನಾಗಿ ಬರ್ದಿದ್ದೀರಾ ಅಂತ ಅಂದ್ಕೊತೀನಿ. ಯಾಕಂದರೆ KSET general paper ತುಂಬ ಈಸಿಯಾಗಿತ್ತು. ಯಾಕಂದರೆ ನಾನು ಎಕ್ಸಾಮ್ಗಿಂತೂ ಒಂದಿನ ಹಿಂದೆ ಹಾಕಿರುವಂಥ ಎರಡು ವೀಡಿಯೋಗಳಿಂದಾನೇ ಆರರಿಂದ ಏಳು ಪ್ರಶ್ನೆ ಬಂದಿತ್ತು. ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಬಗ್ಗೆ ಆಗಿರ್ಬೋದು, ಎನ್ ಬಿ ಎ ಬಗ್ಗೆ ಆಗಿರ್ಬೋದು, ಮತ್ತು ಎಸ್ ಡಿ ಜಿಗಳು ಅಂದರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್, ಸುಸ್ಥಿರ ಅಭಿವೃದ್ಧಿ ಗುರಿಗಳ ಬಗ್ಗೆ ಆಗಿರ್ಬೋದು. ಈ ರೀತಿ ಸುಮಾರು ಪ್ರಶ್ನೆಗಳು ಬಂದಿತ್ತು. ಮತ್ತು ನಾನು ಮಾಡಿರುವಂಥ ಟೀಚಿಂಗ್ ಮತ್ತು ರಿಸರ್ಚ್ ಆಪ್ಟಿಟ್ಯೂಡ್ ಮೇಲೆ ಕಾನ್ಸೆಪ್ಚುವಲ್ ಕ್ವಶನ್ಸ್ ಆಗಿರ್ಬೋದು, ಈ ರೀತಿ ಸುಮಾರು ಪ್ರಶ್ನೆ ಬಂದಿತ್ತು. ಅದರಿಂದ ಈಸಿ ಆಗಿದೆ ಅಂತ ಹೇಳ್ಬೋದು. ಸೆವೆಂಟಿ ಫೈವ್ ಪರ್ಸೆಂಟ್ ಈಸಿನೇ ಇತ್ತು ಅಂತ ಹೇಳ್ತೀನಿ. ಇನ್ನೆಲ್ಲೋ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಸ್ವಲ್ಪ ಡಿಫಿಕಲ್ಟ್ ಆಗಿತ್ತು ಅಷ್ಟೇ. ಸುಮಾರು ಜನ ನನಗೆ ಮೆಸೇಜ್ ಮಾಡ್ತಾನೇ ಇದ್ರಿ, ಸರ್ ನಂದು ಫಾರ್ಟಿ ಟೂ ಆಗಿದೆ, ಫಾರ್ಟಿ ಆಗಿದೆ, ಫಾರ್ಟಿ ಒನ್ ಆಗಿದೆ, ಮ್ಯಾಕ್ಸಿಮಮ್ ತರ್ಟಿ ಸಿಕ್ಸ್ ಮೇಲೇ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಹೈಯೆಸ್ಟ್ ಫಾರ್ಟಿ ಟೂ ಅಂದರೆ ಏಯ್ಟಿ ಫೋರ್ ಮಾರ್ಕ್ಸ್ನ ತೊಗೊಂಡಿದ್ದಾರೆ. ಸೊ ನೀವೆಷ್ಟೆಷ್ಟು ತೊಗೊಂಡಿದ್ದೀರಾ ಅಂತ ನನಗಂತೂ ಗೊತ್ತಿಲ್ಲ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇರುವಂಥ ಕ್ಯೂರಿಯಾಸಿಟಿ ಪ್ರಶ್ನೆಗಳು, ಕಟ್ ಆಫ್ ಎಷ್ಟಿಗೆ ನಿಲ್ಬೋದು, RESULT ಯಾವಾಗ ಬರ್ಬೋದು, ಮತ್ತು ನೀವು KSET qualify ಆದಮೇಲೆ ನಿಮಗೆ ಯಾವ್ಯಾವ ರೀತಿ ಆಪರ್ಚುನಿಟಿ ಸಿಗುತ್ತೆ, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸ್ನೇಹಿತರೆ, ಮೊದಲು ನಾವು ಕಟ್ ಆಫ್ ಬಗ್ಗೆ ನೋಡೋಣ. ಈ ಕಟ್ ಆಫ್ಗೆ ಸಂಬಂಧಪಟ್ಟಂಗೆ ಸಬ್ಜೆಕ್ಟ್ಸ್ನ ಎರಡು ಭಾಗಗಳಾಗಿ ಡಿವೈಡ್ ಮಾಡ್ಬೋದು. ಮೊದಲನೇದು ಸ್ವಲ್ಪ ಕಡಿಮೆ ಕಟ್ ಆಫ್ ನಿಲ್ಲುವಂತಹ ಸಬ್ಜೆಕ್ಟ್ಗಳು, ಎರಡನೇದು ಜಾಸ್ತಿ ಕಟ್ ಆಫ್ ನಿಲ್ಲುವಂತಹ ಸಬ್ಜೆಕ್ಟ್ಗಳು. ನಾವು ಮೊದಲನೇದಾಗಿ ಸ್ವಲ್ಪ ಕಡಿಮೆ ಕಟ್ ಆಫ್ ನಿಲ್ಲುವಂತಹ ಸಬ್ಜೆಕ್ಟ್ಗಳ ಬಗ್ಗೆ ನೋಡೋಣ. ಸೊ ನಿಮ್ಮ ಸಬ್ಜೆಕ್ಟ್ ಇದರಲ್ಲಿ ಬರುತ್ತಾ ಇಲ್ಲ ಅಂತ ನೀವು ಕ್ಲೀನಾಗಿ ನೋಡ್ಕೊಳ್ಳಿ. ಕಡಿಮೆ ಕಟ್ ಆಫ್ ನಿಲ್ಲುವಂತಹ ಸಬ್ಜೆಕ್ಟ್ಗಳು ಯಾವುದ್ಯಾವುದಪ್ಪ ಅಂದರೆ, ಒಂದು commerce, Kannada, economics, political science, sociology, Hindi, Urdu, computer science, physics, maths, chemistry. So ಈ ಸಬ್ಜೆಕ್ಟ್ಗಳ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟು ನಿಲ್ಬೋದು ಅಂತ ನಾವು ನೋಡೋಣ. ಸೊ ಕ್ಯಾಟಗರಿ ವೈಸ್ ಇಲ್ಲಿದೆ ನೋಡಿ. ಜನರಲ್ ಮೆರಿಟ್ಗೆ ನೂರ ಐವತ್ತೆಂಟರಿಂದ ನೂರ ಅರವತ್ತ್ನಾಲ್ಕರವರೆಗೂ ನಿಲ್ಬೋದು. ನೆಕ್ಸ್ಟ್ ಎಸ್ ಸಿ ಈ ಕ್ಯಾಟಗರಿಯಲ್ಲಿರೋರಿಗೆ ನೂರ ನಲ್ವತ್ನಾಲ್ಕರಿಂದ ನೂರ ನಲ್ವತ್ತೆಂಟರವರೆಗೆ ನೀವು ತಗೊಂಡ್ರೆ ನಿಮ್ಮ KSET qualify ಆಗುತ್ತೆ. ನೆಕ್ಸ್ಟ್ ಎಸ್ ಟಿ, ಸೊ ಇದು ಸಹ ನೂರ ನಲ್ವತ್ತೆರಡರಿಂದ ನೂರ ನಲ್ವತ್ತೆಂಟರವರೆಗೂ ನಿಲ್ಬೋದು. ನೆಕ್ಸ್ಟ್ ಕ್ಯಾಟಗರಿ ಒನ್ ನೂರ ನಲ್ವತ್ತಾರರಿಂದ ನೂರ ಐವತ್ತರವರೆಗೆ ನಿಲ್ಬೋದು. ನೆಕ್ಸ್ಟ್ ಟೂ ಎ ಕ್ಯಾಟಗರಿ, ಇದಕ್ಕೆ ನೂರ ನಲ್ವತ್ನಾಲ್ಕರಿಂದ ನೂರ ಐವತ್ತರವರೆಗೆ ನಿಲ್ಬೋದು. ನೆಕ್ಸ್ಟ್ ಟೂ ಬಿ ಕ್ಯಾಟಗರಿ, ಇದಕ್ಕೆ ನೂರ ನಲ್ವತ್ತೆರಡರಿಂದ ನೂರ ನಲ್ವತ್ತೆಂಟರವರೆಗೆ ನಿಲ್ಬೋದು. ನೆಕ್ಸ್ಟ್ ತ್ರೀ ಎ ಕ್ಯಾಟಗರಿ, ಇದಕ್ಕೆ ನೂರ ನಲ್ವತ್ತೆಂಟರಿಂದ ನೂರ ಐವತ್ತೆರಡರವರೆಗೆ ನಿಲ್ಬೋದು. ಕೊನೆಯದು ತ್ರೀ ಬಿ ಕ್ಯಾಟಗರಿ, ಇದಕ್ಕೆ ನೂರ ನಲ್ವತ್ತೆಂಟರಿಂದ ನೂರ ಐವತ್ನಾಲ್ಕರವರೆಗೆ ನಿಲ್ಬೋದು. ಸೊ ಇಷ್ಟು ಮಿನಿಮಮ್ ಮ್ಯಾಕ್ಸಿಮಮ್ ಮಾರ್ಕ್ಸ್ನ ನೀವು ತಗೊಂಡ್ರೆ ನಿಮ್ಮದು KSET qualify ಆಗುತ್ತೆ. ಈಗ ಜಾಸ್ತಿ ಕಟ್ ಆಫ್ ನಿಲ್ಲುವಂತಹ ಸಬ್ಜೆಕ್ಟ್ಗಳ ಬಗ್ಗೆ ನೋಡೋಣ.
ಜಾಸ್ತಿ ಕಟ್ ಆಫ್ ನಿಲ್ಲುವಂತಹ ಸಬ್ಜೆಕ್ಟ್ಗಳು ಯಾವುದ್ಯಾವುದಪ್ಪ ಅಂದರೆ, ಒಂದು English, history, geography, management, tourism, education, library science, mass communication, psychology, public administration, life science, home science. ಈ ಸಬ್ಜೆಕ್ಟ್ಗಳಿಗೆ ಕಟ್ ಆಫ್ ಸ್ವಲ್ಪ ಜಾಸ್ತಿ ನಿಲ್ಲುತ್ತೆ. ಸೊ ಎಷ್ಟು ನಿಲ್ಬೋದಪ್ಪ ಅಂತ ಕ್ಯಾಟಗರಿ ವೈಸ್ ನೋಡೋಣ. ಇದರಲ್ಲಿ ಮೊದಲನೇ ಜನರಲ್ ಮೆರಿಟ್ಗೆ ನೂರ ಎಪ್ಪತ್ತರಿಂದ ನೂರ ಎಪ್ಪತ್ತೆಂಟರವರೆಗೆ ನಿಲ್ಬೋದು. ಇದು ಇನ್ನೂ ಜಾಸ್ತಿನೂ ಆಗ್ಬೋದು. ಇದರಲ್ಲಿ ಇನ್ನೂ ಕೆಲವು ಸಬ್ಜೆಕ್ಟ್ಗಳಿಗೆ ನೂರ ತೊಂಬತ್ತರ ಮೇಲೆ ಕೂಡ ನಿಲ್ಲುತ್ತೆ. ಸೊ ಇದು ಎಕ್ಸ್ಪೆಕ್ಟೆಡ್ ಅಷ್ಟೇ, ಇದೇ ಕರೆಕ್ಟ್ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ನೆಕ್ಸ್ಟ್ ಎಸ್ ಸಿಗೆ ನೂರ ಅರವತ್ತರಿಂದ ನೂರ ಅರವತ್ತಾರರವರೆಗೆ ನಿಲ್ಬೋದು. ಎಸ್ ಟಿಗೆ ನೂರ ಐವತ್ತೆಂಟರಿಂದ ನೂರ ಅರವತ್ನಾಲ್ಕರವರೆಗೆ ನಿಲ್ಬೋದು. ಕ್ಯಾಟಗರಿ ಒನ್ಗೆ ನೂರ ಅರವತ್ನಾಲ್ಕರಿಂದ ನೂರ ಅರವತ್ತೆಂಟರ ಮಧ್ಯೆ ನಿಲ್ಬೋದು. ಇನ್ನು ಟೂ ಎ ಕ್ಯಾಟಗರಿಗೆ ನೂರ ಅರವತ್ತರಿಂದ ನೂರ ಅರವತ್ತೆಂಟರವರೆಗೆ ನಿಲ್ಬೋದು. ನೆಕ್ಸ್ಟ್ ಟೂ ಬಿ ಕ್ಯಾಟಗರಿಗೆ ನೂರ ಅರವತ್ತೆರಡರಿಂದ ನೂರ ಅರವತ್ತೆಂಟರವರೆಗೆ ನಿಲ್ಬೋದು. ನೆಕ್ಸ್ಟ್ ತ್ರೀ ಎ ಕ್ಯಾಟಗರಿಗೆ ನೂರ ಅರವತ್ನಾಲ್ಕರಿಂದ ನೂರ ಎಪ್ಪತ್ತೆರಡರವರೆಗೆ ನಿಲ್ಬೋದು. ನೆಕ್ಸ್ಟ್ ತ್ರೀ ಬಿ ಕ್ಯಾಟಗರಿಗೆ ನೂರ ಅರವತ್ತಾರರಿಂದ ನೂರ ಎಪ್ಪತ್ತೆರಡರವರೆಗೆ ನಿಲ್ಬೋದು. ನೋಡಿ, ಇದು ಇನ್ನೂ ಜಾಸ್ತಿನೂ ಆಗ್ಬೋದು ಅಥವಾ ಇನ್ನೂ ಕಡಿಮೆನೂ ಆಗ್ಬೋದು. ಅದು ಡಿಪೆಂಡ್ ಆಗೋದು ಪೇಪರ್ ಟಫ್ನೆಸ್ ಮೇಲೆ ಮತ್ತು ಕಾಂಪಿಟೇಷನ್ ಮೇಲೆ. ಸೊ ಇದನ್ನು ಇಷ್ಟೇ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ, ಇದರಲ್ಲಿ ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ಇಷ್ಟು ಕಟ್ ಆಫ್ಗೆ ಸಂಬಂಧಪಟ್ಟಿರುವಂತಹ ವಿಚಾರ. ಇನ್ನು ನಿಮ್ಮ ಎರಡನೇ ಕ್ಯೂರಿಯಾಸಿಟಿ ಪ್ರಶ್ನೆ ಏನಪ್ಪ ಅಂದರೆ, RESULT ಯಾವಾಗ ಅಂತ. ಸೊ ಇದಕ್ಕೆ ಉತ್ತರ ಏನಪ್ಪ ಅಂದರೆ ಸ್ನೇಹಿತರೆ, ಕರ್ನಾಟಕದಲ್ಲಿ ಡಿಗ್ರಿ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರ ಬೇಡಿಕೆ ತುಂಬ ಜಾಸ್ತಿ ಇದೆ. ಸೊ ಈ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಯು ಜಿ ಸಿ ಕ್ವಾಲಿಫೈಡ್ ಅಂದರೆ ನೆಟ್ ಅಥವಾ ಕೆಸೆಟ್ ಅಥವಾ ಪಿ ಎಚ್ ಡಿ ಈ ಮೂರಲ್ಲಿ ಯಾವುದಾದ್ರೂ ಒಂದಿರಬೇಕು, ಅಂಥವ್ರು ಬೇಕು. ರೀಸೆಂಟಾಗಿ ಕರ್ನಾಟಕ ಹೈಕೋರ್ಟ್ ಕೂಡ ಆದೇಶ ಮಾಡಿದೆ. ಸೊ ಯಾರು ಈ ಮೂರಲ್ಲಿ ಒಂದಾದರೂ ಕ್ವಾಲಿಫೈ ಆಗಿರ್ತಾರೋ ಅವರಿಗೆ ಮಾತ್ರ ನೀವು ಅತಿಥಿ ಉಪನ್ಯಾಸಕರಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ನೀವು ನೇಮಕಾತಿ ಮಾಡ್ಕೋಬೇಕು ಅಂತ ಆದೇಶ ಮಾಡಿದೆ. ಹಾಗಾಗಿ ಕರ್ನಾಟಕ ಸರ್ಕಾರ ಕೂಡ ಕೆ ಇ ಎ ಅಂದರೆ ನಿಮ್ಮ ಎಕ್ಸಾಮ್ ನಡೆಸ್ತಾ ಇದೆಯಲ್ವಾ, ಆ ಅಥಾರಿಟಿಗೆ ಪ್ರೆಷರ್ ಹಾಕ್ತಾ ಇದೆ. ಸೊ ಆದಷ್ಟು ಬೇಗ ನೀವು ಎಕ್ಸಾಮ್ ನಡೆಸ್ಬಿಟ್ಟು ಫಾಸ್ಟಾಗಿ ರಿಸಲ್ಟ್ನ ಬಿಡಿ ಅಂತ. ಹಾಗಾಗಿ ಕೆ ಇ ಎ ನವೆಂಬರ್ ಅಂದರೆ ಈ ತಿಂಗಳ ಎಂಡಲ್ಲಿ ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ RESULT ಬಿಡುವಂಥ ಸಾಧ್ಯತೆಗಳಿದೆ. ಸೊ ಜನ್ವರಿ ಒಳಗಡೆ ನಿಮ್ಮ ಎಲ್ಲ ಪ್ರಾಸೆಸ್ ಮುಗಿಯುತ್ತೆ, ನಿಮ್ಮ ಸರ್ಟಿಫಿಕೇಟ್ ಕೂಡ ನಿಮಗೆ ಕೈಗೆ ಬರುತ್ತೆ. ಓಕೆನಾ ಸ್ನೇಹಿತರೆ, ನಾನು ಒಂದು ಮಾತು ಹೇಳಿದ್ದೆ, ಯಾರು ಹೈಯೆಸ್ಟು ಸ್ಕೋರ್ ಮಾಡ್ತೀರೋ ಅವರಿಗೆ ನನ್ನ ಕಡೆಯಿಂದ ಪ್ರೈಸ್ ಮನಿ ಸಿಗುತ್ತೆ ಅಂತ. ಸೊ ನಿಮ್ಮ RESULT ಬಂದ ತಕ್ಷಣ ಯಾರ್ಯಾರು ಕ್ವಾಲಿಫೈ ಆಗಿದ್ದೀರೋ ಅವರೆಲ್ಲ ನಿಮ್ಮ ಮಾಹಿತಿಯನ್ನು ಈ ನಂಬರ್ಗೆ ವ್ಯಾಟ್ಸಪ್ಪಲ್ಲಿ ಕಳಿಸಿ. ಈ ನಂಬರ್ ಮರೀದೆ ನೋಟ್ ಮಾಡ್ಕೊಳ್ಳಿ. ವ್ಯಾಟ್ಸಪ್ಪಲ್ಲಿ ಈಗಲೇ ಹಾಯ್ ಅಂತ ಮೆಸೇಜ್ ಮಾಡಿ. ನಮ್ಮ ಟೀಮ್ ಆದಷ್ಟು ಬೇಗ ನಿಮಗೆ ರಿಪ್ಲೈ ಮಾಡುತ್ತೆ ಮತ್ತು ನಿಮ್ಮ RESULT ಬಂದ ತಕ್ಷಣ ನಿಮಗೆ ಮಾಹಿತಿ ಕೊಡುತ್ತೆ. ಮತ್ತು ಯಾರ್ಯಾರು ಕ್ವಾಲಿಫೈ ಆಗ್ತೀರೋ, ನಾವೊಂದು ಪುಸ್ತಕ ಮಾಡ್ತಾಯಿದ್ದೀವಿ, ಆ ಪುಸ್ತಕದಲ್ಲಿ ನಿಮ್ಮ ಫೋಟೋನ ಹಾಕ್ತೀವಿ. ಹಾಗಾಗಿ ಮರೀದೆ ಈ ನಂಬರ್ಗೆ ವ್ಯಾಟ್ಸಪ್ಪಲ್ಲಿ ಈಗಲೇ ಮೆಸೇಜ್ ಮಾಡಿರಿ. ನಿಮ್ಮ RESULT ಬಂದ ತಕ್ಷಣ ನಾವು ನಿಮಗೆ ನೋಟಿಫೈ ಮಾಡ್ತೀವಿ, ಓಕೆನಾ? ಮತ್ತು ನಿಮ್ಮ ಮೂರನೇ ಕ್ಯೂರಿಯಾಸಿಟಿ ಪ್ರಶ್ನೆ ಏನಪ್ಪ ಅಂದರೆ, ಸರ್ ಈಗ ನಾವು KSET ಪಾಸ್ ಆಗಿದ್ದೀವಿ, ಈಗ ನಮಗೆ ಏನೇನು ಆಪರ್ಚುನಿಟಿ ಸಿಗುತ್ತೆ ಅನ್ನೋದು ನಿಮ್ಮ ಪ್ರಶ್ನೆ. ಸೊ ಇದಕ್ಕೆ ಉತ್ತರ ಏನಪ್ಪ ಅಂದರೆ, ಸ್ನೇಹಿತರೆ, ನಾನು ಆಗಲೇ ಹೇಳಿದೆ, ನೀವು KSET ಪಾಸ್ ಆದ ತಕ್ಷಣ ನೀವು ಅತಿಥಿ ಉಪನ್ಯಾಸಕರ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಸೊ ಇದರಲ್ಲಿ ನಿಮಗೆ ಮೂವತ್ತೈದು ಸಾವಿರದಿಂದ ನಲ್ವತ್ತು ಸಾವಿರವರೆಗೂ ಸ್ಯಾಲ್ರಿ ಸಿಗುತ್ತೆ. ಮತ್ತು ಇನ್ನೊಂದು, ಪ್ರೈವೇಟ್ ಕಾಲೇಜುಗಳಲ್ಲಿ ಸೊ ಅವರು ಸಹ ಯು ಜಿ ಸಿ ರೂಲ್ಸ್ನ ಫಾಲೋ ಮಾಡಲೇಬೇಕು. ಯಾರು KSET ನೆಟ್ ಪಾಸ್ ಮಾಡಿದಾರೋ ಅವ್ರಿಗೆ ಮಾತ್ರನೇ ಅವರು ಅಸಿಸ್ಟೆಂಟ್ ಪ್ರೊಫೆಸರಾಗಿ ತಗೋಬೇಕು. ಹಾಗಾಗಿ ಅಲ್ಲೂ ನಿಮಗೆ ಆಪರ್ಚುನಿಟೀಸ್ ಜಾಸ್ತಿ ಸಿಗುತ್ತೆ. ಪ್ರೈವೇಟ್ ಕಾಲೇಜುಗಳಿಗೂ ನೀವು ಅಸಿಸ್ಟೆಂಟ್ ಪ್ರೊಫೆಸರಾಗಿ ಹೋಗ್ಬೋದು. ಮತ್ತು ಗೌರ್ಮೆಂಟ್ ಡಿಗ್ರಿ ಕಾಲೇಜಸಲ್ಲಿ ಮತ್ತು ಯೂನಿವರ್ಸಿಟೀಸಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ನೇಮಕಾತಿಗಳಾಗ್ತಾನೇ ಇರುತ್ತೆ. ಅದಕ್ಕೆಲ್ಲ ನೀವು ಅಪ್ಲೈ ಮಾಡ್ಬೋದು. ಸೊ ಇಷ್ಟು ಆಪರ್ಚುನಿಟೀಸ್ ನಿಮಗೆ ಸಿಗುತ್ತೆ. ನಿಮಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಮೆಸೇಜ್ ಹಾಕಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹೊಸೊಬ್ಬರು ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.